ಎಲ್ಲರೂ ಬರೀ ನೀನು ಹೈಟ್ ಬರಲ್ಲ, ಇಲ್ಲದ್ ಮಾತಾಡ್ತೀಯ, ಹಂಗಾಯ್ತು ಹಿಂಗಾಯ್ತು ಅಂತ ದೊಡ್ಡ ದೊಡ್ಡ ಮಾತು ಹೇಳ್ತಾರೆ.
ಹಾ, ಮನೇಲಿ ಯಾವ ರೀತಿ ಇತ್ತು ಸಪೋರ್ಟ್ ಅಂತ?
ನಮ್ಮ ಮನೆಯಲ್ಲಿ ಬೇಡ, ಅದ್ನೇನ್ ಮಾಡ್ತೀಯ,
ಅಂದ್ರೆ ಈಗ ಭಾರತಿ ಒಬ್ರಿಗೆ ಎಲ್ರಿಗೂ ಕೂಡ ನಿಮ್ಮ ಕಾಲೇಜ್ ಅಷ್ಟೇ ಅಲ್ಲ, ಒಟ್ಟಿನಲ್ಲಿ ಮುಧೋಳ ತಾಲೂಕಲ್ಲೊಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು.
ಎಲ್ಲ ಜನ ಏನಂತಾರೆ, ಹೆಣ್ಮಕ್ಳು ಏನ್ ಮಾಡಕ್ಕಾಗಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ.
ಹ್ಮ್ ತಮ್ಮ ಹೆಸರಿಗೆ ತಕ್ಕಂತೆ ಭಾರತಿ ಭಾರತಾಂಬೆಯ ಸೇವೆಗೆ ಆಯ್ಕೆಯಾಗುವುದರ ಮೂಲಕ. ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ಅದೆಷ್ಟೋ ಮಹಿಳಾ ಸಾಧಕಿಯರಿದ್ದಾರೆ. ಮಹಿಳೆ ಮನಸ್ಸು ಮಾಡಿದ್ರೆ ಏನನ್ನ ಬೇಕಾದರೂ ಕೂಡ ಮಾಡಬಹುದು. ಮಹಿಳೆ ಇಂದು ನಾಲ್ಕು ಗೋಡೆಗಳ ಮಧ್ಯೆ ಇರದೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಬರೀ ಮನೆಯ ಕೆಲಸಕ್ಕೆ ಮಾತ್ರ ಸೀಮಿತವಾಗದೆ ಇವತ್ತು ಬೇರೆ ಬೇರೆ ರಂಗಗಳಲ್ಲೂ ಕೂಡ, ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿ ಮುನ್ನುಗ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳದ ತಾಲೂಕಿನ ಮಾಲಾಪುರ ಎಂಬಂತಹ ಗ್ರಾಮದ ಯುವತಿ ಕೂಡ ಇವತ್ತು ಎಲ್ಲರಿಗೂ ಕೂಡ ಮಾದರಿಯಾಗುವಂತಹ ದಿಟ್ಟ ಕೆಲಸವನ್ನ ಮಾಡಿದ್ದಾರೆ. ಅವರಿವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಅಂತಹ ಕೆಲಸವನ್ನ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ತಮ್ಮ ಹೆಸರಿಗೆ ತಕ್ಕಂತೆ ಭಾರತಿ ಭಾರತಾಂಬೆಯ ಸೇವೆಗೆ ಆಯ್ಕೆಯಾಗುವುದರ ಮೂಲಕ ಇದೀಗ ಎಲ್ಲರಿಗೂ ಕೂಡ ಅವರು ಮಾದರಿಯಾದಂತಹ ಕೆಲಸವನ್ನ ಮಾಡಿದ್ದಾರೆ. ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ.
ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ, ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ, ಅಪಾರ ಶಕ್ತಿ ನಿಂದು ದೇವತೆಯು ನೀನು.
ಮೊಟ್ಟ ಮೊದಲನೇದಾಗಿ ತಾವು ಬಿ ಎಸ್ ಎಫ್ಗೆ ಆಯ್ಕೆ ಆಗೋದರ ಮೂಲಕ ಒಂದು ಮುಧೋಳ ಅಥವಾ ರನ್ನ ನಾಡಿಗೆ ಕೀರ್ತಿಯನ್ನ ತಂದಿದ್ದೀರಿ. ನಿಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ.
Thank you sir.
ಆ, ಯಾವಾಗಿಂದ ಇದು ಒಂದು ಆಸೆ ಇತ್ತು ನಿಮಗೆ ಆರ್ಮಿಗೆ ಅಥವಾ ಸೈನಿಕ ಸೇರ್ಬೇಕು ಅಂತ ಹೇಳಿ?
ನಾನು ಸಿಕ್ಸ್ ಸೆವೆಂತಿಂದ ನಮ್ಮ ಸರ್ ಒಬ್ಬರು ಇದ್ರು, ಮುಳ್ಳೂರು ಸರ್ ಅಂತ. ಅವ್ರು ನಿನ್ನ ಡ್ರೀಮ್ ಏನಂತ ಕೇಳಿದ್ರೆ ನಾನು ಆರ್ಮಿ ಅನ್ನೋ ಒಂದು ಹೆಸರನ್ನು ಮಾತ್ರ ಬಳಸ್ತಿದ್ದೆ.
ಹ್ಮ್ ಓಕೆ.
ಅದು ನಾನು ಕನಸಲ್ಲೇ ಕೂಡ ಊಹಿಸೋಕ್ಕಾಗ್ತಾ ಇರಲಿಲ್ಲ. ಯಾರು ಏನಂತಿದ್ರು, ಎಲ್ಲರೂ ಬರೀ ನೀನು ಹೈಟ್ ಬರಲ್ಲ, ಇಲ್ಲದ್ ಮಾತಾಡ್ತೀಯ, ಹಂಗಾಯ್ತು ಹಿಂಗಾಯ್ತು ಅಂತ ದೊಡ್ಡ ದೊಡ್ಡ ಮಾತು ಹೇಳ್ತಿದ್ರು.
ಹಾ ಹಾ ಹಾ
ಅದನ್ನ ನಾನು ಒಮ್ಮಿಲ್ಲದೊಮ್ಮೆ ಛಲ ಪಟ್ಟು ಮಾಡ್ಬೇಕೆಂಬ ಹಠದಿಂದ ಅದನ್ನೇ ಕನಸಿಟ್ಕೊಂಡ್ ಬಂದು ಇಲ್ಲಿ
ಹ್ಮ್ ಹ್ಮ್ ಯಾವ ರೀತಿ ತಯಾರಿಯನ್ನ ನಡೆಸ್ತಾ ಇದ್ದೀರಿ ನೀವು? ಅಂದ್ರೆ ಈಗ ಏನಾದ್ರು ಆರ್ಮಿಗೆ ಹೋಗ್ಬೇಕಂದ್ರೆ ರನ್ನಿಂಗ್ ಆಗಿರಬಹುದು ಅಥವಾ ಜಂಪಿಂಗ್ ಮಾಡ್ಬೇಕಂತ ಹೇಳ್ತಾರೆ, ದೈಹಿಕ ಪರೀಕ್ಷೆಗಳಿದ್ದೇ ಇರುತ್ತೆ, ಅದಕ್ಕೆ ಯಾವ ರೀತಿ ಪ್ರಿಪೇರ್ ಆಗಿದ್ರಿ?
ನಾನು ಲೋಕಾಪುರದಲ್ಲಿ ಕೋಚಿಂಗ್ ತೊಗೊಂಡಿದ್ದೆ ಸರ್.
ಓಕೆ ಓಕೆ
ನಂಗೆ ಫಸ್ಟ್ ಅದ್ರ ಬಗ್ಗೆ ಏನೂ ಗೊತ್ತಿದ್ದಿದ್ದಿಲ್ಲ.
ಹ್ಮ್ ಹ್ಮ್
ನಂದು ಸ್ಪೋರ್ಟ್ಸು ಸ್ಟೇಟ್ ಲೆವೆಲ್ ಹೋಗಿತ್ತು.
ಹ್ಮ್ ಹ್ಮ್
ಅದ್ರ ಸರ್ಟಿಫಿಕೇಟಿಂದ ಎನ್ ಸಿ ಸಿ ಇವೆಲ್ಲ ಇದ್ದವು ಸರ್.
ಎಲ್ಲಿ ಎಲ್ಲಿ ಇತ್ತದು ನಿಮ್ದು?
ಗುಂಡು ಎಸೆತ ನಮ್ದು ಅದು ಮಂಗಳೂರು.
ಮಂಗಳೂರಲ್ಲಿತ್ತು. ಮಂಗಳೂರು ಸ್ವಲ್ಪ ನೆಕ್ಸ್ಟ್ ಲಿಖಿತ ಪರೀಕ್ಷೆ ಇರುತ್ತಲ್ಲ, ಆ ಎಕ್ಸಾಮ್ಸ್ಗಳಲ್ಲಿ ಸಾಧಾರಣವಾಗಿ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ ಯಾವ ರೀತಿಯಾದಂಥ ಪ್ರಶ್ನೆಗಳಿರುತ್ತೆ ಏನಿಲ್ಲ ಅಂತೇಳಿ. ಅಂದ್ರೆ ಈಗ ಕೆಲವರಿಗೆ ಸೈನ್ಸ್, ಹಿಸ್ಟ್ರಿ, ಇಂಗ್ಲೀಷ್ ಇರುತ್ತಾ ಅಥವಾ ಮ್ಯಾಥ್ಸ್ ಇರುತ್ತಾ ಅಂತ ಕನ್ಫ್ಯೂಸ್, ಯಾವುದೆಲ್ಲ ಒಳಗೊಂಡಿರುತ್ತೆ ಅದರಲ್ಲಿ?
ಅಲ್ಲಿ ಮೆಂಟಲ್ ಅಬಿಲಿಟಿ, ಮ್ಯಾಥ್ಸು, ಸೈನ್ಸ್ ಇರುತ್ತೆ.
ಹ್ಮ್ ಓಕೆ.
ಮತ್ತು ಹಿಂದಿ ಮತ್ತು ಇಂಗ್ಲೀಷ್ ಗ್ರಾಮರ್ ಹಾಕಿದ್ದಾರೆ ಈ ಸಲ. ಇದೇ ಸಲ ಫಸ್ಟ್ ಟೈಮ್ ಕನ್ನಡ ಎಕ್ಸಾಮ್ನಲ್ಲಿ ನಡೆಸ್ತಾ ಇದ್ದಾರೆ.
ಹ್ಮ್ ಹಾಂ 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 ಮನೆಯಲ್ಲಿ ಏನಂತ ಹೇಳಿದ್ರೆ ಈಗ ಪೊಲೀಸ್ ಅಥವಾ ಆರ್ಮಿಗೆ, ಈಗ ಪೊಲೀಸ್ ಆದರೆ ಸಾಧಾರಣವಾಗಿ ಎಲ್ಲ ಕಡೆ ಹೋಗಿದ್ದಾರೆ.
ಮೊದಲೆಲ್ಲ ಇಂಗ್ಲೀಷ್ ಇತ್ತು.
ಈಗ ಒಂದು ಆರ್ಮಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ದೇಶ ಕಾಯುವಂತಹ ಒಂದು ಕೆಲಸಕ್ಕೆ ಹೋಗ್ತೀವಿ ಅಂತ ಹೇಳಿದಾಗ ಬಹುತೇಕವಾಗಿ ಏನಂತ ಹೇಳಿದ್ರೆ ಮನೆಯಲ್ಲಿ ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವರು ಹಿಂಜರಿಕೆ ಮಾಡ್ತಾರೆ. ಮನೇಲಿ ಯಾವ ರೀತಿ ಇತ್ತು ಸಪೋರ್ಟ್ ಅಂತ?
ನಮ್ಮ ಮನೆಯಲ್ಲಿ ಬೇಡ, ಅದನ್ನೇನು ಮಾಡ್ತೀಯಾ, ಇಲ್ಲೇ ಪೊಲೀಸ್ ಅದು ಹಾಕು, ಇಲ್ಲ ಅಂದರೆ ಮದ್ವೆ ಮಾಡ್ಕೊಡ್ತೀವಿ, ಹಂಗಾಯ್ತು ಹಿಂಗಾಯ್ತು ಅಂತಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್
ನಾನು ಬೇಡ, ನಾನು ಆರ್ಮಿ ಹಾಕಿದ್ದೀನಿ, ಎಕ್ಸಾಮ್ ಬರಿತೀನಿ ಅಂದೆ.
ಓಕೆ,
ಹೌದು ಹೌದಾ ಆಯ್ತು. ಆರ್ಮಿ ಎಕ್ಸಾಮು ಪಾಸ್ ಆಯ್ತು ಸರ್. ಅಗ್ನಿವೀರ್ ಹಾಕಿದ್ದೆ, ಅದು ಪಾಸ್ ಆಯ್ತಾರೆ ಆಯ್ತು.
ಸೆಲೆಕ್ಷನ್ ಆಯಿತು.
ಹಾಂ
ಮನೇಲಿ ಒಪ್ಕೊಂಡ್ರಿ ಎಲ್ಲರೂ?
ಹಾಂ ಇವಾಗ ಒಪ್ಕೊಂಡಿದ್ದಾರೆ.
ಎಲ್ಲರೂ ಒಪ್ಕೊಂಡಿದ್ರಿ. ಯಾವಾಗ ಜಾಯ್ನಿಂಗ್ ಆಗುವ ಟೈಮಿಗೆ?
ಮಾರ್ಚ್ ಆರನೇ ತಾರೀಕು ಜಾಯಿನ್ ಆಗಿ
ಮಾರ್ಚ್ ಆರನೇ ತಾರೀಕಿಗೆ. ಬಿ ಎಸ್ ಎಫ್ ಅಂದ ತಕ್ಷಣ ಒಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗೆ ಹೋಗ್ತಿದ್ದಾರೆ, ಇಷ್ಟೆಲ್ಲ ಸೆಲೆಕ್ಷನ್ ಆದ್ರಲ್ಲ ನಮ್ಮ ಒಬ್ಬ ಸ್ನೇಹಿತ ಅಂತ ಹೇಳಿ, ನಿಮ್ಮ ಸ್ನೇಹಿತರು ಯಾವ ರೀತಿ ನಿಮ್ಗೆ ಈಗ ಮಾತಾಡ್ಕೊಳ್ತಾರೆ ಅಂತ?
ನಾನು ಕಟ್ತೀನಿ ಎಕ್ಸಾಮ್. ಇಷ್ಟು ದಿನ ನಾನು ಬರ್ರಿ ಕಟ್ರಿ ಅಂತ ಹೇಳಿದ್ರೆ ಯಾರು ಅದನ್ನೇನು ಮಾಡೋನು ನಮ್ಮ ಮನೆಯಲ್ಲಿ ಬೇಡ ಅಂತಾರೆ, ಹಂಗಾಯ್ತು ಹಿಂಗಾಯ್ತು ಅಂತ ಇಲ್ಲದೆಲ್ಲ ಮಾತಾಡ್ತಿದ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಅದೇ ಅವ್ರು ಮಾತಾಡೋದ್ರಿಂದ ನಾನು ಕಟ್ಟಿದ್ದೆ. ಇವಾಗ ಅವರೇ ಹೇಳ್ತಾರೆ ಯಾವಾದರೂ ಬಂದರೆ ಹೇಳು ನಾವು ಕಟ್ತೀವಿ ಅಂತ.
ನಾವು ಮಾಡ್ತೀವಿ ಅಂದ್ರೆ ಈಗ ಭಾರತಿ ಒಬ್ರಿಗೆ ಎಲ್ರಿಗೂ ಕೂಡ ನಿಮ್ಮ ಕಾಲೇಜ್ ಅಷ್ಟೇ ಅಲ್ಲ, ಒಟ್ಟಿನಲ್ಲಿ ಮುಧೋಳ ತಾಲೂಕಲ್ಲೊಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು, ಎಲ್ರಿಗೂ ಕೂಡ ಮಾದರಿ. ನಿಜಕ್ಕೂ ಅದೊಂದು ಅದ್ಭುತವಾದಂತಹ ಮಾದರಿ ಆಗುವಂತಹ ಪ್ರಯತ್ನನೇ ಭಾರತಿಯವರು. ಮತ್ತೆ ಗ್ರಾಮೀಣ ಪ್ರದೇಶದ ನಿಮ್ಮ ಊರು ಮಾಲಾಪುರ, ಮಾಲಾಪುರ ಇಲ್ಲೇ ಅಂದ್ರೆ ಮುಧೋಳಕ್ಕೆ ಹತ್ತಿರದಲ್ಲಿ ಇರುವಂಥದ್ದು, ಮುಧೋಳ ಸಿಟಿಗೆ ಹೊಂದಿಕೊಂಡಿರುವಂಥದ್ದು ಗ್ರಾಮವೇ ಮಾಲಾಪುರ.
ಹಾಂ,
ಅಲ್ಲಿಯೇ ಒಂದು ಯುವತಿ ಒಂದು ಗಡಿ ಕಾಯುವ ಒಂದು ಸೇವೆಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಇದು ಇನ್ಸ್ಪಿರೇಷನ್ ಆಗುವಂತಹ ಕೆಲಸವನ್ನೇ ಭಾರತಿ ಮಾಡಿದ್ದಾರೆ. ಈಗ ಮನೆ ಬ್ಯಾಕ್ಗ್ರೌಂಡ್ ಯಾವ ಥರ ಇದೆ? ತಂದೆ ತಾಯಿ ಏನು ಮಾಡ್ತಾರೆ?
ತಂದೆ ತಾಯಿ ಫಾರ್ಮರ್ಸ್.
ಫಾರ್ಮರ್ಸ್, ಎಲ್ಲ ರೈತರ ಎಲ್ಲ ರೈತರ ಮಗಳು ಕೂಡ, ಅದು ಒಂದು ಕೂಡ ಹೆಮ್ಮೆ ತರುವಂತಹ ವಿಷಯವೇ, ಬಹಳಷ್ಟು ಸಂತಸ ತರುವಂತಹ ವಿಷಯ.
ಹಾಂ,
ಭಾರತಿ, ಈಗ ಪ್ರಸ್ತುತವಾಗಿ ನೀವು ಏನು ಮಾಡ್ತಾ ಇದ್ದೀರಿ?
ನನ್ನ third sem B A.
B A. ಈಗ ನೀವು ಎಕ್ಸಾಮ್ ಬರೆಯುವಾಗ ಈಗ ಮ್ಯಾಥ್ಸ್ ಇರುತ್ತೆ ಅಥವಾ ಇಂಗ್ಲೀಷ್ ಇರುತ್ತೆ, ಗ್ರಾಮರ್ ಎಲ್ಲ ಇರುತ್ತೆ ಅಂತ ಹೇಳುವಾಗ, ಈಗ ನೀವು ಒಂದು ಆರ್ಟ್ಸ್ ಸ್ಟೂಡೆಂಟ್ ಆಗಿ ಅದು ಕಷ್ಟ ಅನಿಸ್ಲಿಲ್ಲ ನಿಮ್ಗೆ?
ಕಷ್ಟ ಅನ್ಸಿತ್ತು ಸರ್.
ಕೇವಲ ಆ್ಯಪಲ್ಲಿ ಮಾತ್ರ ಓದಿದ್ದ ಅಥವಾ ಪರೀಕ್ಷೆಗೋಸ್ಕರ ಕೋಚಿಂಗ್ ಏನಾದರೂ ಬೇರೆ ಹೋಗಿದ್ದು?
ಕೋಚಿಂಗ್ ಇಲ್ಲ ಸರ್.
ಯಾವುದೂ ಕೋಚಿಂಗ್ ಇಲ್ಲ, ಕೇವಲ ಫಿಸಿಕಲ್ಗೆ ಮಾತ್ರ ಇವರು ಲೋಕಾಪುರದಲ್ಲಿ ಕೋಚಿಂಗ್ ಹೋಗಿದ್ರು. ಬಟ್ ಪರೀಕ್ಷೆಗೆ ಯಾವುದೇ ರೀತಿಯಾದಂತಹ ಕೋಚಿಂಗನ್ನು ತಗೊಂಡಿಲ್ಲ. ಮೊಬೈಲಲ್ಲಿ ಸಿಗ್ತಕ್ಕಂತಹ ಆ್ಯಪನ್ನು ಯೂಸ್ ಮಾಡಿಕೊಂಡು ಈ ಪರೀಕ್ಷೆನ ಅವರು ತೇರ್ಗಡೆ ಹೊಂದಿದ್ದಾರೆ. ಅಂದರೆ ಈ ಒಂದು ವಿಚಾರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಮೊಬೈಲ್ ಒಳ್ಳೇದಕ್ಕೂ ಉಪಯೋಗ ಆಗುತ್ತೆ, ಕೆಟ್ಟದಕ್ಕೂ ಉಪಯೋಗ ಆಗುತ್ತೆ. ಒಳ್ಳೇದಕ್ಕೆ ಉಪಯೋಗ ಆಗುತ್ತೆ ಅಂತ ಅನ್ನೋದಕ್ಕೆ ಉತ್ತಮವಾದಂಥ ಸಾಕ್ಷಿ ಅಂದ್ರೆ ಭಾರತಿ. ಯಾಕಂತ ಹೇಳಿದ್ರೆ ಅವರು ಒಳ್ಳೆಯದಕ್ಕೋಸ್ಕರವೇ ಆ ಮೊಬೈಲನ್ನು, ಮೊಬೈಲಲ್ಲಿ ಸಿಗ್ತಕ್ಕಂಥ ಮಾಹಿತಿಗಳನ್ನು ಉಪಯೋಗಿಸ್ಕೊಂಡು ಇವತ್ತು ಪರೀಕ್ಷೆನ ತೇರ್ಗಡೆ ಹೊಂದಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಇದೊಂದು ಕೂಡ ಮಾದರಿ ಆಗುವಂತಹ ಕಾರ್ಯ. ಹಾಗಾಗಿ ಎಲ್ಲ ಯುವಜನತೆ ಕೂಡ ಇದೇ ರೀತಿ ಒಂದು ಮುಂದುವರೆದ್ರೆ ಭಾರತಿ ಅವರಂತೆಯೇ ಗಡಿ ಕಾಯುವಂತಹ ವೀರ ಮಹಿಳೆಯರು ಆಗ್ಬೋದು ಅನ್ನೋದಕ್ಕೆ ಭಾರತಿ ಅವರಾದಿಯವರು ಕೂಡ ಉದಾಹರಣೆ ಆಗಿ ನಿಲ್ತಾರೆ. ಈಗ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇರ್ತೀರಿ ನೀವು?
ನಾನು ನಮ್ಮ ಸಿಸ್ಟರು, ನಮ್ಮ ಪಪ್ಪ ಮಮ್ಮಿ ಇದ್ದಾರೆ. ಸಿಸ್ಟರ್ ಮ್ಯಾರೇಜ್ ಆಗಿದೆ, ಅವ್ರಿಗೆ ಮೂರು ಜನ ಹೆಣ್ಮಕ್ಳು ಇರೋದು.
ಓಕೆ ಓಕೆ
ಎಲ್ಲ ಜನ ಏನಂತಾರೆ, ಹೆಣ್ಮಕ್ಳು ಏನು ಮಾಡೋಕ್ಕಾಗಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ.
ಹ್ಮ್ ಈಗ ಯುವಕರೆಲ್ಲ ಬೆಳ ಬೆಳಗ್ಗೆ ಈಗ ಆರ್ಮಿಗೆ ಹೋಗ್ಬೇಕಾದ್ರೆ ನಸ್ಕಿನ ಜಾವದಲ್ಲಿ ಎದ್ಕೊಂಡು ರನ್ನಿಂಗ್ ಮಾಡ್ತಿರ್ತಾರೆ, ಹೋಗ್ತಿರ್ತಾರೆ. ಬಟ್ ಮಹಿಳೆಯರು ಆ ಟೈಮಲ್ಲಿ ಹೊರಗೆ ಹೋಗೋದು, ರನ್ನಿಂಗ್ ಮಾಡೋದು ಅಂತ ಹೇಳಿದ್ರೆ ಕೆಲವು ಸ್ವಲ್ಪ ಏನಂದ್ರೆ ಬೆಳಗ್ಗೆ ಬೆಳಗ್ಗೆ ಹೋಗುವಾಗ ಮಹಿಳೆಯರಿಗೂ ಒಂದು ಏನೋ ಒಂದು ಹಿಂಜರಿಕೆ ಮಾತುಗಳು ಬರ್ತಿರ್ತಾವೆ. ನಿಮಗೂ ಆ ಥರ ಏನಾದರೂ ಬಂದಿದೆ ಅನ್ಬೋದು?
ಹಾಂ, ಹೇಳಿದ್ದಾರೆ ಸರ್.
ಹ್ಮ್ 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 ಗ್ರಾಮದಲ್ಲಿ
ಏನು ಮಾಡ್ತೀರಾ, ಮದ್ವೆ ಮಾಡಿಕೊಡಿ, ಯಾರು ಏನು ಉದ್ಧಾರ ಆಗಿದ್ದಾರೆ, ಯಾರು ಎಷ್ಟು ಕಲ್ತು ಎಷ್ಟು ಉದ್ಧಾರ ಆಗಿದ್ದಾರೆ ನೋಡಿದ್ದೀವಿ, ಇಲ್ಲೇ ನಿಮ್ಮ ಅಣ್ಣಗಳು ಇದ್ದಾರೆ ಹಂಗೆ.
ಹಾಂ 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 ಹೆಣ್ಮಕ್ಳು ಏನು ಮಾಡಿದ್ರು ಮತ್ತೆ ಮುಸುರೆ ತಿಕ್ಕೋ ತಪ್ಪೋದಿಲ್ಲ ಅಂತೇಳಿ ಬಹುತೇಕ ನಮ್ಮ ಗ್ರಾಮೀಣ ಭಾಗದಲ್ಲಿ ಹೇಳುವಂಥ ಮಾತುಗಳು. ಆ ಥರ ನೀವು ಅನುಭವಿಸಿದಿರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ.
ಹಾಂ,
ಯಾವ ರೀತಿ ನಿಮ್ಮ ಶಿಕ್ಷಕರ ಅಥವಾ ಅಧ್ಯಾಪಕರ ಸಪೋರ್ಟ್ ಇತ್ತು ಅಂತ?
ಅಂದ್ರೆ ಪ್ರಿನ್ಸಿಪಲ್ ಸರು ಮತ್ತೆ ಪಿ ಮ್ಯಾಮ್ ಇವ್ರು ಜಾಸ್ತಿ ಸಪೋರ್ಟ್ ಇತ್ತು ಸರ್.
ಓಕೆ ಓಕೆ ಅಂದಾಜು ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ ಇರ್ಬೋದಲ್ಲ?
ಹತ್ತೊಂಬತ್ತು.
ಹತ್ತೊಂಬತ್ತು ವರ್ಷ. ನೋಡಿ ವೀಕ್ಷಕರೇ, ಹತ್ತೊಂಬತ್ತು ವರ್ಷದಲ್ಲಿ ಗಡಿ ಕಾಯುವಂತಹ ವೀರ ಮಹಿಳೆಯಾಗಿ ಹೊರಡೋದಕ್ಕೆ ಸಜ್ಜಾಗಿದ್ದಾರೆ. ಇನ್ನೇನು ಎರಡು ತಿಂಗಳಲ್ಲಿ ಅವರು ಭಾರತಾಂಬೆಯ ಸೇವೆಯನ್ನು ಮಾಡ್ತಾರೆ. ಫಸ್ಟ್ ಎಲ್ಲಿರುತ್ತೆ ಈಗ ಟ್ರೈನಿಂಗ್ ಏನಂತ?
ಹರಿಯಾಣ ಇದೆ ಸರ್.
ಹರಿಯಾಣ. ಟ್ರೈನಿಂಗ್ ಎಷ್ಟು ಅಂತ ಏನಾದರೂ ಟೈಮಿಂಗ್ ಹೇಳಿದ್ರೆ, ಅಂದ್ರೆ ಎಷ್ಟು ತಿಂಗಳು ಅಂತ ಏನಾದರೂ, ಎಷ್ಟು ವರ್ಷ ಅಂತ?
ಆರು ತಿಂಗಳು ಅಂತ ಹೇಳ್ತಾರೆ.
ಆರು ತಿಂಗಳು ಟ್ರೈನಿಂಗ್. ಹಾಗಾದ್ರೆ ಎಲ್ಲ ಸಜ್ಜ ಸಿದ್ಧತೆಯಲ್ಲಿ ತಾವಿದ್ದೀರಿ ಈಗ ಹೋಗ್ಲೇಬೇಕು ಅಂತೇಳಿ.
ಹಾಂ
ಅಂದ್ರೆ ಮುಂದೆ ನಾನು ಅಲ್ಲಿ ಹೋಗ್ತೀನಿ ಆರ್ಮಿಲಿ, ಹೇಗಿರುತ್ತೋ ಏನೋ ವೆದರ್ ಅಂತ ಏನಾದರೂ?
ಇಲ್ಲ ಸರ್, ನಂಗೆ ಆ ಭಾಷೆ ಬರಲ್ಲ, ನಾನು ಅಲ್ಲಿ ಏನು ಮಾಡ್ಬೇಕು ಅಂತ ಸ್ವಲ್ಪ ಫೀಲ್ ಏನೂ ಇಲ್ಲ.
ಭಾಷೆದೊಂದು ಕೊರತೆ ಬಿಟ್ಟರೆ ಬೇರೆ ಏನಿಲ್ಲ. ಎಸ್, ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಾಲಾಪುರದಿಂದ ಹರಿಯಾಣ, ಮುಧೋಳ ಟು ಹರಿಯಾಣಕ್ಕೆ ಹೋಗ್ತಾ ಇದ್ದಾರೆ ಇನ್ನೇನು ಎರಡೇ ಎರಡು ತಿಂಗಳಲ್ಲಿ. ಎಲ್ಲಾನು ಒಂದು ರೀತಿಯಲ್ಲಿ ಅವರಿಗೆ ಒಳ್ಳೆಯದೇ ಆಗಲಿ ಅಂತ ನಾವು ಕೂಡ ರನ್ ಟಿವಿಯ ವತಿಯಿಂದ ಅಥವಾ ಮುಧೋಳದ ಸಮಸ್ತ ಜನರ ವತಿಯಿಂದ ಅವರಿಗೆ ಶುಭವನ್ನು ಹಾರೈಸ್ತೀವಿ. ಆ, ಕೊನೆಯದಾಗಿ ಒಂದು ಯುವ ಜನತೆ ಅಥವಾ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ಅಂದ್ರೆ ಈಗ ನೀವು ಕೂಡ ಯುವತಿ ಯುವತಿಯರಿಗೆ ಅಥವಾ ಯುವಕರಿಗೆ ಏನನ್ನ ಹೇಳಕ್ ಬಯಸ್ತೀರಿ?
ಕೆಟ್ಟ ಚಟಗಳನ್ನ ಬಿಟ್ಟು ಎಲ್ಲರೂ ಓದಿನ ಕಡೆ ಗಮನ ಕೊಡ್ಬೇಕಂತ ಹೇಳ್ತೀನಿ.
ಹ್ಮ್
ನಾನು ತಪ್ಪುಗಳನ್ನ ಮಾಡಿದ್ದೀನಿ, ಆ ತಪ್ಪುಗಳನ್ನ ತಿದ್ಕೊಂಡು ವಾಪಸ್ ಜಾಬ್ ಮಾಡ್ಬೇಕು ಅನ್ನೋ ಕನಸು ಕಂಡು ಈಗ ಜಾಬ್ ಮಾಡಲು ಬಂದಿದ್ದೀನಿ.
ಎಸ್ ಎಸ್ ಹಾಂ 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 ಹಾಂ
ಅದೇ ತರ ನನ್ನ ತರಾನೇ ಇನ್ನೊಂದು ಜನ ಇರ್ತಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಓಕೆ, ಇವತ್ತು ಯುವಜನತೆ ಹಾದಿಯನ್ನು ತಪ್ತಾ ಇದ್ದಾರೆ, ಬಟ್ ತಪ್ಪು ಸಹಜ ಆಗ್ ಆಗುತ್ತೆ. ಬಟ್ ಅದನ್ನು ಸರಿ ತಿದ್ಕೊಂಡು ಮುಂದಿನ ಜೀವನದ ಅಥವಾ ಭವಿಷ್ಯವನ್ನು ರೂಪಿಸ್ಕೊಳ್ಳೋದು ಎಲ್ಲರ ಕನಸಾಗಿರ್ಬೇಕು ಅಂತ ಹೇಳಿ ಅವರು ಚುಟುಕಾಗಿ ಹೇಳಿದರು. ನಮ್ಮ ಮುಧೋಳಕ್ಕೆ, ನಮ್ಮ ರನ್ನನಾಡಿಗೆ ಹೆಮ್ಮೆ ತಂದಂತಹ ಕುವರಿ, ಭಾರತಾಂಬೆಯ ಸೇವೆಗೆ ಹೊರಟಂತಹ ಭಾರತಿ ಅವರಿಗೆ ಒಳ್ಳೇದಾಗಲಿ, ದೇಶಕ್ಕೋಸ್ಕರ ಅವರ ಸೇವೆ ಸಲ್ಲಿಸಲಿ. ನಿಮಗೆಲ್ಲ ಗೊತ್ತಿದೆ, ಬಿ ಎಸ್ ಎಫ್ ಅಂತ ಹೇಳಿದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ಹೇಳಿ ಗಡಿಯನ್ನ ಕಾಯುವುದೇ ಅವರ ಕೆಲಸವಾಗಿರುತ್ತೆ. ಪುಟ್ಟ ಹುಡುಗಿ, ಕೇವಲ ಹತ್ತೊಂಬತ್ತು ವರ್ಷದ ಯುವತಿ ಅವಳು. ಹಾಗಾಗಿ ಅವಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ರನ್ ಟಿವಿಯ ಪರವಾಗಿ ಹೇಳ್ತಾ ಇದ್ದೇವೆ. ಇನ್ನು ಮುಂದೆ ಇವರಂತೆಯೇ ಎಲ್ಲರೂ ಕೂಡ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಹೆಚ್ಚೆಚ್ಚಿನ ರೀತಿಯಲ್ಲಿ ಇಂತಹ ಸ್ಥಾನಗಳಿಗೆ ಹೋಗುವಂತೆ ಆಗಲಿ ಅಂತ ಹರಿಸ್ತಾ ಭಾರತಿ ಅವರಿಗೆ ಮತ್ತೊಮ್ಮೆ ನಾವು ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಲೇಟೆಸ್ಟ್ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ, ಇದು ಸಾಮಾಜಿಕ ಚಿಲುಮೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.